ನಿದ್ರಾದೇವಿ ಸಿನಿಮಾದಲ್ಲಿ ವಿಭಿನ್ನ ವಿಶೇಷ ಪಾತ್ರದಲ್ಲಿ ಕಾಣಿಸ್ತಾ ಇದ್ದೀರಾ, ಅದ್ರ ಬಗ್ಗೆ ಹೇಳೋದಾದ್ರೆ?
ನಿದ್ರಾದೇವಿ ನೆಕ್ಸ್ಟ್ ಡೋರ್ ಕಥೆನೇ ತುಂಬಾ ಅದ್ಭುತವಾಗಿದೆ. ನೀವು ಸಿನಿಮಾ ನೋಡಿದಾಗ ಗೊತ್ತಾಗತ್ತೆ. ಮರೀದೆ ಸೆಪ್ಟೆಂಬರ್ ಹನ್ನೆರಡನೇ ತಾರೀಕು ಸಿನಿಮಾ ಬಿಡುಗಡೆ ಆಗ್ತಾ ಇದೆ. ಸಿನಿಮಾ ನೋಡಿ ಅವಾಗ ಗೊತ್ತಾಗತ್ತೆ. ನನಗೆ ವೈಯಕ್ತಿಕವಾಗಿ ಖುಷಿ ಏನು ಅಂತಂದ್ರೆ, ನಾರ್ಮಲ್ ಆಗಿ ಬರುವಂತ ಕಮರ್ಷಿಯಲ್ ಮಾಸ್ ಮೂವಿ ಆ ಥರ ಅಲ್ಲದೆ, ಒಬ್ಬ ಹೀರೋನ ಲಾಂಚ್ ಮಾಡ್ತಾ ಇರುವಾಗ ಆ ಥರ ಅಲ್ಲದೆ ಕತೆಗೆ ತುಂಬಾ ಪ್ರಾಮುಖ್ಯತೆ ಕೊಟ್ಟಿದ್ದಾರೆ. ಅಫ್ಕೋರ್ಸ್ ಇದರಲ್ಲಿ ಹೀರೋ ಇಂಟ್ರೊಡಕ್ಷನ್ ಬೇಕಾದಂತ ಅಂಶಗಳು ಇದೆ, ಅದಕ್ಕಿಂತ ಹೆಚ್ಚಾಗಿ ಸಿನಿಮಾ ಕತೆ ತುಂಬಾ ಚೆನ್ನಾಗಿದೆ. ಅಂಡ್ ಚಿಕ್ಕದಾದ್ರೂ ನನ್ನ ಪಾತ್ರ ಚೊಕ್ಕವಾಗಿ ತುಂಬಾ ಚೆನ್ನಾಗಿದೆ.
ಮ್ಯಾಮ್, ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ದು ಒಂಥರ ಹೆಂಗಿದೆ ಅಂತ ಹೇಳಿದ್ರೆ, ಈ ನಾಯಿಗಳ ಬಗ್ಗೆ ನೀವು ಎತ್ತಿರೋ ಧ್ವನಿ ಎಲ್ರಿಗೂ ಕೂಡ ಒಂಥರ ಪ್ರಶಂಸನೀಯ ಅಂತಾನೆ ಹೇಳಬಹುದು. ನಮ್ಗೆ ಗೊತ್ತಿದೆ ನೀವು ತುಂಬಾ ಪ್ರಿಯ ಪ್ರಾಣಿ ಪ್ರಿಯೆ ಅಂತ ಹೇಳಿ, ಏನ್ ಹೇಳಕ್ ಇಷ್ಟ?
ಆ, ಖಂಡಿತವಾಗ್ಲೂ ಪರಿಸರದಲ್ಲಿ ಎಲ್ರಿಗೂ ಜೀವಿಸೋ ಹಕ್ಕಿದೆ. ಅಂಡ್ ಪರಿಸರದಲ್ಲಿ ಎಲ್ಲ ಸಮತೋಲನವಾಗಿರ್ಬೇಕು, ಅವಾಗ್ಲೇ ಎಲ್ಲಾನು ಬ್ಯಾಲೆನ್ಸ್ಡ್ ಆಗಿದ್ರೇನೆ ಎಲ್ಲ ಸರಿಯಾಗಿ ನಡೆಯೋದು. ಈ ಸ್ಟ್ರೇ ಡಾಗ್ ವಿಚಾರದಲ್ಲೂ ಅಷ್ಟೇ ತುಂಬಾ ಒಂದು ಆ, ಹಂಗಂತ ಅಂದ್ಬಿಟ್ಟು ತೊಂದರೆ ಆಗ್ತಾ ಇಲ್ಲ ಅಥವಾ ಯಾರಿಗೂ ಇದರಿಂದ ಹಾನಿ ಆಗಿಲ್ಲ ಅಂತ ನಾನು ಖಂಡಿತವಾಗ್ಲೂ ಹೇಳಲ್ಲ. ಬಟ್ ಅದೆಲ್ಲದಕ್ಕೂ ಅದೆಲ್ಲ ಆಗಿರೋದಕ್ಕೂ ಕಾರಣ ನಾವೇ ಮನುಷ್ಯರೇನೆ, ಅದು ನಾವು ಮಾಡಿರೋದ್ರಿಂದನೇ. ಏಕೆಂದ್ರೆ ನಮ್ಮ ಸಿಸ್ಟಮ್ ಸರಿಗಿಲ್ಲ, ಅದ್ರ ಪಾಲಿಸಿಗಳನ್ನ ಯಾವ್ದು ಫಾಲೋ ಮಾಡ್ತಾ ಇಲ್ಲ. ಸೊ ಹಂಗಿರುವಾಗ ಯಾವ್ದೋ ಒಂದು ಮೂಗ್ ಪ್ರಾಣಿನ ಟಾರ್ಚರ್ ಮಾಡೋದು ಸರಿಯಲ್ಲ. ಇವಾಗ ಮನುಷ್ಯರಲ್ಲೇ ಒಬ್ಬ ಕಳ್ಳ ಅಂತಂದಾಗ ನಾವ್ ಎಲ್ರನ್ನೂ ಕಳ್ಳ ಅಂತ ಹೇಳಲ್ಲ, ಅಥವಾ ಎಲ್ರು ಎಲ್ರು ಕಳ್ಳರೆ ಅಂತ ಅಂದ್ಬಿಟ್ಟು ಏನಂತಾರೆ ಆ ಹೋಲ್ಸೇಲ್ ಆಗಿ ತಗೊಂಡೋಗಿ ಯಾರನ್ನೂ ಜೈಲ್ಗೆ ಹಾಕಲ್ಲ. ಸೊ ಇಲ್ಲೂ ಅದೇ ರೀತಿ ಕೆಲವೊಂದು ನಾಯಿಗಳಿಗೆ ಪ್ರಾಬ್ಲಮ್ ಇರುತ್ತೆ, ಅದನ್ನ ಐಡೆಂಟಿಫೈ ಮಾಡಿ ಅದಕ್ಕೆ ಏನ್ ರೆಕ್ಟಿಫೈ ಮಾಡ್ಬೇಕು ಅದನ್ನ ಮಾಡಿ ಮತ್ತೆ ರಿಲೀಸ್ ಮಾಡಿದ್ರೆ ಬೆಟರ್. ಅದ್ರ ಬದಲು ಈ ತರ ಹಿಂಗೆಲ್ಲ ಮಾಡಿದಾಗ ಅದು ಕ್ರೂರತ್ವ ಅಷ್ಟೇ.
ನೀವು ಮೊನ್ನೆ ಒಂದು ವಿಡಿಯೋ ಹಾಕೊಳ್ತೀರಾ, ಕಲ್ಲು ಹೊಡೆಯೋ ತರ ಅಥವಾ ಹಿಂಸೆ ಮಾಡೋ ತರ, ಅದೆಲ್ಲ ನೋಡಿದಾಗ ನಿಮ್ಗೆ ವೈಯಕ್ತಿಕವಾಗಿ ಯಾವ ತರ ಫೀಲ್ ಆಗುತ್ತೆ ಮ್ಯಾಮ್?
ಹಾ,
ಅದು
ಅಲ್ಲ, ಕೋಪ ಬರುತ್ತಲ್ವಾ. ಇವಾಗ ನಾವು ಮನುಷ್ಯರಿಗೆ ಯಾರಾದ್ರೂ ಆತರ ಕಲ್ಲು ಹೊಡೆದು ಇದ್ ಮಾಡಿದ್ರೆ ನಾವು ಸುಮ್ನೆ ಇರ್ತೀವ? ನಾವು ಅನ್ಫಾರ್ಚುನೇಟ್ಲಿ ನಾನು ಎಲ್ರಿಗೂ ಅಂತ ಹೇಳ್ತಿಲ್ಲ, ಇವಾಗ ಮೀಡಿಯಾದ ಸೋಷಿಯಲ್ ಮೀಡಿಯಾ ಇರ್ಬೋದು, ಮೀಡಿಯಾದಲ್ಲಾಗ್ಲಿ ಬರೀ ಇಂಥದ್ದು ಪ್ರಾಜೆಕ್ಟ್ ಆಗತ್ತೆ. ಆ, ಏನು ಯಾವ್ದೋ ನಾಯಿ ಯಾರನ್ನೋ ಕಚ್ತು ಇದ್ ಮಾಡ್ತು ಅಂತ. ಅದು ಆತರ ಮಾಡಿರ್ಬೇಕು ಅಂದ್ರೆ ಯಾವ ಪ್ರಾಣಿನೂ ಸುಮ್ ಸುಮ್ನೆ ಯಾರನ್ನೂ ಅಟ್ಯಾಕ್ ಮಾಡಲ್ಲ. ಅದನ್ನ ಟ್ರಿಗರ್ ಮಾಡಿದ್ರೇನೆ ನಾವು ಮನುಷ್ಯರು ಹೆಂಗೋ ಅದೇ ತರನೇ ಅವಕ್ಕೂ ಎಮೋಷನ್ಸ್ ಇರುತ್ತೆ, ಎಲ್ಲ ಇರುತ್ತೆ. ಸೊ ಇದೆಲ್ಲ ಯಾಕೆ ಯಾರು ನೋಡಲ್ಲ? ಅವಕ್ಕೂ ಸೈಕಲಾಜಿಕಲ್ ಆಗಿ ಎಫೆಕ್ಟ್ ಆಗಿರುತ್ತೆ. ಯಾರು ಹೆಂಗೆ ಎಸೆಯೋದು, ಕಲ್ಲು ಹೊಡೆಯೋದು ಅಥವಾ ಹೊಡೆದು ಸಾಯಿಸೋದು, ಬೇರೆ ನಾಯಿಗಳಿಗೂ ಆ ಫಿಯರ್ ಬಂದಿರುತ್ತೆ. ಇದ್ರ ಹಿಂದೆ ತುಂಬಾ ದೊಡ್ಡ ಸೈಂಟಿಫಿಕ್ ರೀಸನ್ ಇದೆ. ನಾವು ಎಜುಕೇಟ್ ಮಾಡ್ಕೊಳಕ್ ಹೋಗ್ತಾ ಇಲ್ಲ. ಆ ಅದನ್ನ ತಿಳ್ಕೊಂಡ್ರೆ ಈ ಸಮಸ್ಯೆಗಳು ಯಾವ್ದು ಇರಲ್ಲ. ಅದು ಬಿಟ್ಟು ಸುಮ್ನೆ ನಾವು ನಮ್ಗೆ ಇಷ್ಟ ಬಂದಾಗ ಮಾತಾಡ್ತಾ ಇದ್ರೆ ತೊಂದರೆಗಳೆಲ್ಲ ಹಿಂಗೆ ಕಂಟಿನ್ಯೂ ಆಗುತ್ತೆ.
ಮ್ಯಾಮ್, ವಿಷ್ಣು ಸಮಾಧಿ ವಿಚಾರಕ್ಕೆ ಅವತ್ತೇ ಮಾತಾಡಿದ್ರಿ, ಕೋರ್ಟಲ್ಲಿ ಇದೆ, ನಾನೇನು ಹೇಳಕ್ ಇಷ್ಟಪಡಲ್ಲ ಅಂತ. ಬಟ್ ಸುದೀಪ್ ಅವರು ಒಂದು ಹೆಜ್ಜೆ ಮುಂದೆ ಹೋಗಿ ಒಂದ್ ಅರ್ಧ ಎಕರೆ ಜಮೀನ್ ತಗೊಂಡು ಅಲ್ಲಿ ಅವರ ಸ್ಮಾರಕ ಮಾಡೋದಕ್ಕೆ ಹೊರಟಿದ್ದಾರೆ, ಪುತ್ಥಳಿಯನ್ನ ನಿರ್ಮಾಣ ಮಾಡೋದಕ್ಕೆ ಆಲ್ರೆಡಿ ಅವರು ಅನೌನ್ಸ್ ಕೂಡ ಮಾಡಿದ್ದಾರೆ. ಇದ್ರ ಬಗ್ಗೆ ನೀವು ನೀವಿಬ್ರು ಹೆಂಗು ನೀವಿಬ್ರು ಫ್ರೆಂಡ್ಸ್ ಇದ್ದೀರಾ, ಏನ್ ಹೇಳಕ್ ಇಷ್ಟಪಡ್ತೀರಾ?
ನಿಜವಾಗ್ಲೂ ಖುಷಿ ಆಯ್ತು. ಅಟ್ಲೀಸ್ಟ್ ಈಗ್ಲಾದ್ರೂ ವಿಷ್ಣು ಸರ್ ಅವ್ರಿಗೆ ಒಂದು ಅವ್ರಿಗೆ ಸಲ್ಲಬೇಕಾದಂತ ಗೌರವ ಸಲ್ತಾ ಇದೆ. ಅದೇ ದೊಡ್ಡ ಸಮಾಧಾನ.
ಮ್ಯಾಮ್, ಈಗ ದರ್ಶನ್ ಅವರು ಎಲ್ಲರೂ ಕೇಳ್ತಾರೆ ಕೋರ್ಟಲ್ಲಿದೆ, ಯಾವ್ದಾದ್ರು ಒಂದು ಇನ್ಸಿಡೆಂಟ್ ಅವ್ರ ಜೊತೆ ಕಳೆದಂತ ಟೈಮ್ ಏನಾದ್ರು ನೆನ್ಪು ಮಾಡ್ಕೊಬಹುದಾ ನಿಮ್ಗೆ ಅಂತ? ಒಳ್ಳೆ ವಿಚಾರ ಆಗಿರ್ಬೋದು, ಈ- ಯಾಕಂದ್ರೆ ಏನಾದ್ರು ಸಂ
ಅವ್ರ ಬಿಗ ಅವರು ಬಿಗಿನಿಂಗ್ ಬಿಗಿನಿಂಗ್ ಡೇಸ್ ಅಲ್ಲಿ, ಅವರು ಸ್ಟ್ರಗ್ಲಿಂಗ್ ಡೇಸ್ ಅಲ್ಲೂ ಅವಾಗ ವರ್ಕ್ ಮಾಡಿದೀನಿ. ಅದಾದ್ಮೇಲೆ ಮಂಡ್ಯ ಸಿನಿಮಾದಲ್ಲಿ ಅವ್ರ ಅಕ್ಕನ ಪಾತ್ರ ಮಾಡಿದೀನಿ. ಗುಡ್ ಹ್ಯೂಮನ್ ಬೀಯಿಂಗ್. ಗೊತ್ತಿಲ್ಲ, ಅನ್ಫಾರ್ಚುನೇಟ್ ಸರ್ಕಮ್ಸ್ಟೆನ್ಸಸ್ ಯಾ ಏನಾಯ್ತು ಅನ್ನೋದು ನನಗೆ ಎಕ್ಸಾಕ್ಟ್ ಡೀಟೇಲ್ಸ್ ಎಲ್ಲ ಗೊತ್ತಿಲ್ಲ. ಅಂಡ್ ಮೋರ್ ದನ್ that, ಈಗ ಕೋರ್ಟಲ್ಲಿ ಇರೋದ್ರಿಂದ ಅದ್ರ ಬಗ್ಗೆ ಹೇಳೋದು ತಪ್ಪಾಗತ್ತೆ. All I can say is let justice prevail, ಅಷ್ಟೇ.
Yes ma'am, thank you ma'am.
Thank you.